ಹಲೋ, ನಮಸ್ಕಾರ ಗೆಳೆಯರೇ. ಇದು ನನ್ನ ಫ್ಯಾಮಿಲಿ ಜೊತೆ ನಾವು ಮನೆ ದೇವರಿಗೆ ಹೋಗುವ ವಿಡಿಯೋ. ಮನೆ ದೇವರು ಹಿರೇಕಲ್ಲು ಬೆಟ್ಟದ ಸಿದ್ದೇಶ್ವರ ಸ್ವಾಮಿ ಅಂತ ಅರಸೀಕೆರೆ ತಾಲೂಕಿನಲ್ಲಿ ಇದೆ. ಅರಸೀಕೆರೆಯಿಂದ ಜಯಶ್ರೀಪುರ ಕಡೆ ಹೋಗುವ ದಾರಿಯಲ್ಲಿ ರಾಮನಹಳ್ಳಿ ಅಂತ ಊರು ಸಿಗುತ್ತೆ. ಆ ಊರಿನ ಹತ್ತಿರ ಬೆಟ್ಟ, ಹಿರೇಕಲ್ಲು ಬೆಟ್ಟ ಅಂತ, ಅಲ್ಲಿ ನಮ್ಮ ಮನೆ ದೇವರಿರೋದು. ನಾವಲ್ಲಿ ವರ್ಷಕ್ಕೊಂದ್ಸತಿ ಹೋಗ್ತಾ ಇರ್ತೀವಿ. ಈ ಸಲ ವಿಡಿಯೋ ಮಾಡಿ ಹಾಕಿದ್ದೀವಿ, ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ಇದು ತುಂಬ ಬಂಡೆಗಳ ದಾರಿ, ಸುತ್ತ ಮರಗಳು ಗಿಡಗಳು ಕಾಡಿನ ಥರ ಇದೆ. ತುಂಬ ಟ್ರೆಕ್ಕಿಂಗ್ ಹೋಗೋರಿಗೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಬೇಸಿಗೆ ಕಾಲ ಆಗಿರೋದ್ರಿಂದ ಇಲ್ಲಿ ಎಲ್ಲ ಒಣಗಿ ಹೋಗಿದೆ. ಆಮೇಲೆ ತುಂಬ ಬಂಡೆಗಳ ದಾರಿ ಇರೋದ್ರಿಂದ ಕಾಲುಗಳೆಲ್ಲ ತುಂಬ ಸುಡ್ತಾ ಇರ್ತವೆ. ಸ್ಲಿಪ್ಪರ್ ಹಾಕ್ಕೊಂಡೇ ಹೋಗಬೇಕು. ನಾವು ಇಲ್ಲಿ ಹೋಗ್ಬೇಕಾದ್ರೆ ಒಂದು ಬೆಟ್ಟ ಹತ್ತಿ ಅದೇ ಬೆಟ್ಟ ಇಳಿದು ಮತ್ತು ಇನ್ನೊಂದು ಬೆಟ್ಟ ಹತ್ತುತ್ತಾ ಇದ್ದೀವಿ. ಈ ಪ್ಲೇಸಲ್ಲಿ ಹತ್ತುತ್ತಾ ಇರೋದು. ಇಲ್ಲಿ ನೋಡಿ ಸುತ್ತಮುತ್ತ ಹೆಂಗೆ ಕಾಣಿಸುತ್ತೆ ನೋಡಿ, ಎಲ್ಲ ತುಂಬ ಸುತ್ತ ದೊಡ್ಡ ಬೆಟ್ಟಗಳೇ ಇದ್ದಾವೆ. ಅಂದರೆ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಜಾಸ್ತಿ ಇದ್ದಾವೆ ಇಲ್ಲಿ. ಬಂಡೆ ಕಲ್ಲಲ್ಲಿ ಸ್ವಲ್ಪ ಮೆಟ್ಲುಗಳ ಥರ ಮಾಡಿದ್ದಾರೆ. ಇಲ್ಲಿ ಹತ್ಕೊಂಡು ಹೋಗ್ತಾ ಇರೋದು, ಈ ಬೆಟ್ಟ ಹತ್ತುತ್ತಾ ಇರೋದು, ನಾವು ಹೋಗ್ತಾ ಇರೋದು ದೇವಸ್ಥಾನ ಸಿಗುತ್ತೆ ಈಗ ಹತ್ಕೊಂಡು ಹೋಗ್ತಾ ಇದ್ದರೆ. ನೋಡಿ ಎಷ್ಟು ದೊಡ್ಡ ಬಂಡೆ ಇದೆ, ಆ ಗಿಡಗಳು ನೋಡಿ. ಬೇಸಿಗೆ ಇರೋದ್ರಿಂದ ತುಂಬಾ ಬಿಸಿಲಿತ್ತು. ಒಂದು 9 ಗಂಟೆಗೆಲ್ಲ ಇಷ್ಟು ಬಿಸಿಲಿದೆ ನೋಡಿ. ಅದು ನಾವು ಹೋಗಿದ್ದು 9 ಗಂಟೆಗೆ ಬಿಸಿಲಿತ್ತೆ ಅಂತಲೇ ಬೇಗ ಹೊರಟ್ವಿ. ಆದ್ರೂ ಬಿಸಿಲು ಸ್ಲಿಪ್ಪರ್ ಹಾಕೊಂಡಂಗೆ ಹೋಗೋಕ್ಕಾಗೋದೇ ಇಲ್ಲ. ನೋಡಿ ನಮ್ಮ ಮನೆಯವರೆಲ್ಲ ಮುಂದೆ ಹೋಗ್ತಿದ್ದಾರೆ, ನನ್ನ ಮಕ್ಕಳು ನಮ್ಮ ಹಸ್ಬೆಂಡ್ ಮುಂದೆ ಹೋಗಿದ್ದಾರೆ. ನೋಡಿ ಇಲ್ಲಿ ಆ ದೇವ್ರಿಗೆ ಪೂಜೆಗೆ ಅಂತಲೇ ಗಿಡಗಳು ಹಾಕಿರೋದು. ಇಲ್ಲಿ ಗಂಟೆ ಗಿಡ ಅಂತೀವಿ ನಾವು ಅದನ್ನು. ದಾಸವಾಳದ ಗಿಡ ಇದೆ, ಗಂಟೆ ಹೂವಿನ ಗಿಡ ಇದೆ. ನೋಡಿ ಎಷ್ಟು ದೊಡ್ಡ ಬಂಡೆಗಳೆಲ್ಲ ಇದ್ದಾವೆ. ಮುಂದೆ ಚಿಕ್ಕ ಚಿಕ್ಕ ಮೆಟ್ಲುಗಳಿದ್ದಾವೆ. ಅಲ್ಲಿ ಮತ್ತೆ ಮನೆ ಥರ ಕಟ್ಟಿದ್ದಾರೆ ಸ್ವಲ್ಪ ಅಲ್ಲಿ. ಹತ್ಕೊಂಡು ಮೆಟ್ಲು ಹತ್ಕೊಂಡು ಹೋಗಬೇಕು. ಹೋಗ್ತಾ ಇದ್ದೀವಿ ನಾವು. ನಿಧಾನಕ್ಕೆ ಸುಸ್ತಾಗಿತ್ತು ನೋಡಿ. ಇದೇ ನಮ್ಮ ದೇವಸ್ಥಾನ ನೋಡಿ, ಎಷ್ಟು ದೊಡ್ಡ ದೇವಸ್ಥಾನ ಅಂತ. ಒಳಗಡೆ ಬಂಡೆ ಮೇಲೆ ಕಟ್ಟಿರೋದು ನೋಡಿ ಇದು ದೇವಸ್ಥಾನ. ನೋಡಿ ಎಷ್ಟು ದೊಡ್ಡ ದೊಡ್ಡ ಕಂಬಗಳು, ಹೈಟಕ್ಕೆ ಕಂಬಗಳು ಮಾಡಿ ಆ ಕಾಲದಲ್ಲೇ ಕಟ್ಟಿದ್ದಾರೆ, ತುಂಬ ದಿವಸದಿಂದ, ತುಂಬ ವರ್ಷಗಳ ಹಿಂದೆಯೇ. ನೋಡಿ ಇದು ದೊಡ್ಡ ಬಂಡೆ, ಈ ಬಂಡೆ ಒಳಗಡೆ ದೇವರು ನೆಲೆಸಿರೋದು. ನೋಡಿ ಈ ಬಂಡೆನೆಲ್ಲ ಇದು ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ, ಇದೆಲ್ಲ ರೆಡಿ ಮಾಡಿರೋದು. ನೋಡಿ ಈ ದೇವ್ರು ಇದೆಯಲ್ಲ, ಈ ದೇವರಿಗೆ ಅಭಿಷೇಕ ಎಲ್ಲ ಮಾಡ್ತಾರೆ. ನೋಡಿ ಎಷ್ಟು ಚಿಕ್ಕ ಜಾಗದಲ್ಲಿ ದೇವರು ಬಂದು ನೆಲೆಸಿದೆ ಅಂತ ನೋಡಿ. ಎಷ್ಟು ಚಿಕ್ಕ ಜಾಗದಲ್ಲಿ ನಮ್ಮನೆ ದೇವರು ನೆಲೆಸಿದೆ. ಇದೇ ಬೆಟ್ಟದ ಸಿದ್ದೇಶ್ವರ ಸ್ವಾಮಿ. ಈ ಮಧ್ಯದಾಗಿರೋದು ದೇವರು. ಆ ಕಡೆ ಈ ಕಡೆ ಇರೋರು ಅವರು ಶಿಷ್ಯರು ಹೇಳ್ತಾರೆ. ನಾವು ಪೂಜೆ ಮಾಡಿಸ್ಕೊಂಡು ಮಂಗಳಾರತಿ ಮಾಡಿಸ್ಕೊಂಡು ಮುಗಿಸ್ಕೊಂಡೆಲ್ಲ ಬಂದ್ವಿ. ಮತ್ತು ಇಳಿಯೋದು ತುಂಬ ಕಷ್ಟ ಇತ್ತು. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಅಲ್ಲಿ ಕೂತ್ಕೊಂಡಿದ್ದು, ಆ ಸುತ್ತಮುತ್ತ ಎಲ್ಲ ಪ್ಲೇಸ್ ನೋಡಿಕೊಂಡು. ನೋಡಿ ಇದು ಅಲ್ಲಿ ಹೊರಗಡೆ ಅಲ್ಲಿ ತ್ರಿಶೂಲ ಕಾಣ್ತಲ್ಲ, ಅಲ್ಲಿ 101 ಎಡೆ ಸೇವೆ ಅಂತ ಮಾಡ್ತಾರೆ. ಅಲ್ಲಿ ತಂಬಿಟ್ಟು, ಫಲಹಾರ, ಚಿಗಣಿ, ಟೊಮ್ಟ, ಅದೇ ವೀಳ್ಯದೆಲೆ ಎಲ್ಲ ಇಟ್ಬಿಟ್ಟು 101 ಎಡೆ ಅಂತ ಸೇವೆ ಅಂತ ಮಾಡ್ತಾರೆ.